ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪವಿತ್ರ ಭೂಮಿ ಕೃಷ್ಣಾ ನದಿಯ ತೀರದಲ್ಲಿ ಹಸಿರು ಹೊಲಗಳ ಮಡಿಲಲ್ಲಿ ಮೌನವಾಗಿ ನೆಲೆಸಿರುವ ಸುಂದರ ಗ್ರಾಮ ಅವರಖೋಡ. ಇದು ಕೇವಲ ಒಂದು ಗ್ರಾಮವಲ್ಲ, ಭಕ್ತರ ಪ್ರಾರ್ಥನೆಗಳಿಗೆ ಜೀವಂತ ಸಾಕ್ಷಿಯಾದ, ಸಂಕಟಗಳಲ್ಲಿ ಸಿಲುಕಿದವರ ಕಣ್ಣೀರನ್ನು ಒರೆಸಿದ, ನಂಬಿಕೆಗೆ ದಾರಿ ತೋರಿದ ಒಂದು ಧಾಮ. ಇಲ್ಲಿ ನೆಲೆಸಿದ್ದಾರೆ ತಪೋನಿಷ್ಠ, ದಯಾಮಯ, ಅಹಂಕಾರವಿಲ್ಲದ ಅಂಜನಿಪುತ್ರ ಅವರಖೋಡ ಹನುಮಂತ ದೇವರು. ಯುಗಯುಗಾಂತರಗಳಿಂದ ಭಕ್ತರ ಹೃದಯಗಳಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ಈ ದೇವರ ದರ್ಶನ ಮಾತ್ರವೇ ಮನಸ್ಸಿಗೆ ಶಾಂತಿ, ಚಿತ್ತಕ್ಕೆ ತೃಪ್ತಿ ಮತ್ತು ಜೀವನಕ್ಕೆ ನೈಜ ಮಾರ್ಗದರ್ಶನ ನೀಡುತ್ತದೆ ಎಂಬ ಗಾಢ ನಂಬಿಕೆ ಹರಡಿದೆ. ಸುಮಾರು 5 ಶತಮಾನಗಳ ಹಿಂದೆ ಕೃಷ್ಣಾ ನದಿಯ ತೀರದಲ್ಲಿ ಪ್ರಾತಃ ಕಾಲದ ಮಂಜು ಹರಿಯುತ್ತಿದ್ದಾಗ ಬೋವಾ ಮಹಾರಾಜ್ ಎಂಬ ಅಪಾರ ಹನುಮಭಕ್ತ ಪ್ರತಿದಿನದಂತೆ ನದಿಯಲ್ಲಿ ಸ್ನಾನ ಮಾಡಿ ಜಪತಪಗಳಲ್ಲಿ ತೊಡಗಿದ್ದರು. ಅವರ ಹೃದಯವು ಭಕ್ತಿಯಿಂದ ತುಂಬಿ ಮನಸ್ಸು ಭಗವಂತನ ಧ್ಯಾನದಲ್ಲಿ ಮುಳುಗಿತ್ತು. ಒಂದು ದಿನ ಮಂಜುಗಾಲದ ನದಿಗಾಳಿಯಲ್ಲಿ ಎಲೆಗಳು ಸಡಗರಿಸುತ್ತಿದ್ದಾಗ ಅವರ ದೃಷ್ಟಿ ತೀರದ ಮಣ್ಣಿನಲ್ಲಿ ಹೊಳೆಯುತ್ತಿದ್ದ ಯಾವುದೋ ದಿವ್ಯಕಾಂತಿಯ ಕಡೆ ಸೆಳೆದಿತು. ಮಣ್ಣು ಸ್ವಲ್ಪ ಸರಿಸಿದಾಗ ಪ್ರಾಕೃತಿಕ ಕಪ್ಪು ಕಲ್ಲಿನಿಂದಲೇ ಉದ್ಭವಿಸಿದ ಸ್ವಯಂಭೂ ಏಕಶಿಲಾ ಹನುಮಂತ ಮೂರ್ತಿ ಮೃದುವಾಗಿ ಬೆಳಕಿಗೆ ಬಂತು. ಅದು ಮಾನವನ ಕೆತ್ತನೆಯಲ್ಲ, ಪ್ರಕೃತಿಯೇ ರೂಪಿಸಿದ ದೈವಿಕ ಸೃಷ್ಟಿ. ಮೂರ್ತಿಯ ಕಪ್ಪು ಕಲ್ಲಿನ ಕಾಂತಿ, ಮುಖದ ಗಂಭೀರ ತಪಸ್ಸಿನ ಭಾವ ಮತ್ತು ಆ ಸ್ಥಳದ ಪವಿತ್ರ ಶಕ್ತಿ ಬೋವಾ ಮಹಾರಾಜರ ಹೃದಯವನ್ನು ಆವರಿಸಿತು. ಅವರ ಕಣ್ಣೀರು ಭಕ್ತಿಯಿಂದ ಹರಿದು ಅವರು ಆ ಮೂರ್ತಿಯನ್ನು ಗೌರವಪೂರ್ವಕವಾಗಿ ಗ್ರಾಮಕ್ಕೆ ಕರೆದುಕೊಂಡು ಬಂದು ಸಣ್ಣದಾದರೂ ಪವಿತ್ರ ದೇವಸ್ಥಾನ ನಿರ್ಮಿಸಿ ಅಲ್ಲಿ ನಿತ್ಯ ಪೂಜೆ ಪ್ರಾರಂಭಿಸಿದರು. ಅವರಖೋಡದ ಹನುಮಂತನು ಕಣ್ಣು ಮುಚ್ಚಿ ಮನಸ್ಸನ್ನು ಆಳವಾದ ಧ್ಯಾನ ಸಮಾಧಿಯಲ್ಲಿ ನೆಟ್ಟುಕೊಂಡಿದ್ದಾನೆಂಬ ಭಾವನೆ ಇಲ್ಲಿನ ಪ್ರತಿಯೊಂದು ಮನೆಯಲ್ಲಿ, ಪ್ರತಿಯೊಂದು ಹೃದಯದಲ್ಲಿ ಅಚ್ಚಳಿಯದ ನಂಬಿಕೆಯಾಗಿ ಬೇರೂರಿದೆ. ಅವನ ತಪಸ್ಸನ್ನು ವ್ಯತ್ಯಯಗೊಳಿಸುವ ಯಾವುದೇ ಶಬ್ದ ಇಲ್ಲಿ ಪಾಪವೆಂದು ಭಾವಿಸಲಾಗುತ್ತದೆ. ಆದ್ದರಿಂದ ಗ್ರಾಮದ ಅಂಗಳದಲ್ಲಿ ಡೊಳ್ಳುಗಳ ಘರ್ಜನೆಯಿಲ್ಲ, ತಾಳಗಳ ಮೃದಂಗನಾದವೂ ಇಲ್ಲ, ಮಂಗಲವಾದ್ಯಗಳ ಆನಂದಘೋಷವೂ ಇಲ್ಲ. ಮದುವೆ, ಹಬ್ಬ, ಜಾತ್ರೆ ಎಲ್ಲವೂ ಮೃದುವಾಗಿ, ಶಾಂತವಾಗಿ, ಹಾಸುಹೊಕ್ಕಾಗಿಯೇ ನೆರವೇರುತ್ತವೆ. ಕೂಗಾಟ, ಗದ್ದಲ, ಯಂತ್ರಗಳ ಗರ್ಜನೆ ಇವೆಲ್ಲವೂ ಗ್ರಾಮದ ಹೊರವಲಯಕ್ಕೆ ಮಾತ್ರ ಸೀಮಿತ. ಇದು ಕೇವಲ ನಿಯಮವಲ್ಲ, ಹನುಮಂತನ ಸ್ವಯಂ ಆಜ್ಞೆ ಎಂದು ಜನರ ಮನಸ್ಸು ನಂಬುತ್ತದೆ. ತಲೆಮಾರುಗಳಿಂದ ಈ ಮೌನದ ಮೇರೆಯನ್ನು ಗ್ರಾಮಸ್ಥರು ಪವಿತ್ರ ಸಂಪ್ರದಾಯವೆಂದು ಕಾಪಾಡಿಕೊಂಡಿದ್ದಾರೆ. ಈ ಮೌನವೇ ಇಲ್ಲಿನ ದೇವರ ಆರಾಧನೆ, ಈ ಮೌನವೇ ಇಲ್ಲಿನ ಭಕ್ತಿ, ಈ ಮೌನವೇ ಇಲ್ಲಿನ ಬದುಕಿನ ತಾಳ.
ಇಲ್ಲಿಗೆ ಬರುವಷ್ಟರಲ್ಲಿ ಮನಸ್ಸು ನಿಶ್ಚಲವಾಗುತ್ತದೆ, ಹೃದಯದ ಅಲೆಗಳು ಶಾಂತವಾಗುತ್ತವೆ. ಭಯ, ಅಶಾಂತಿ, ಆತಂಕ ಎಲ್ಲವೂ ಹನುಮಂತನ ಸಾನ್ನಿಧ್ಯದಲ್ಲಿ ಕರಗಿಹೋಗುತ್ತವೆ. ಆತನ ದಿವ್ಯಮುಖದ ದರ್ಶನ, ಕಣ್ಗಳಲ್ಲಿ ಹೊಳೆಯುವ ಕರುಣೆ ಭಕ್ತನ ಮನದಲ್ಲಿ ಹೊಸ ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಈ ದೇಗುಲದ ಅಂಗಳದಲ್ಲಿ ನಡೆದಾಡುವ ಪ್ರತಿಯೊಂದು ಗಾಳಿ ಹನುಮಂತನ ಶಕ್ತಿ ಮತ್ತು ರಕ್ಷಣೆಯ ಸ್ಪಂದನವನ್ನು ಹೊತ್ತಿರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಹನುಮಂತನ ದೇವರ ದರ್ಶನದ ಬಳಿಕ ಜೀವನದ ಕಷ್ಟಗಳಿಂದ ಮುಕ್ತಿ ಸಿಕ್ಕಿದೆ, ಅಸಾಧ್ಯವು ಸಾಧ್ಯವಾಯಿತು ಎಂಬ ಅನೇಕ ಅನುಭವ ಕಥೆಗಳು ಗ್ರಾಮದಲ್ಲಿ ಹರಡಿವೆ. ಇವು ಕೇವಲ ಕಥೆಗಳಲ್ಲ, ಹೃದಯಸ್ಪರ್ಶಿ ಸಾಕ್ಷ್ಯಗಳು, ಹನುಮಂತನ ಕೃಪೆಯ ಜೀವಂತ ಗುರುತುಗಳು. ಅನೇಕ ಭಕ್ತರ ನಂಬಿಕೆ ಪ್ರಕಾರ ಇಲ್ಲಿಗೆ ಬಂದು ಮನಸ್ಸಿನಲ್ಲಿ ಮಾತ್ರ ತಮ್ಮ ಕಷ್ಟವನ್ನು ಹೇಳಿದರೂ ಸಾಕು, ಹನುಮಂತನ ಕೃಪೆ ಅದನ್ನು ನಿವಾರಿಸುತ್ತದೆ. ಹಣಕಾಸಿನ ಸಂಕಷ್ಟವಾಗಲಿ, ಆರೋಗ್ಯದ ತೊಂದರೆಯಾಗಲಿ, ಕುಟುಂಬ ಕಲಹವಾಗಲಿ, ಯಾವ ತೊಂದರೆಯಾದರೂ ಮೌನ ದರ್ಶನದ ಮಹಿಮೆ ಅದಕ್ಕೆ ಪರಿಹಾರವಾಗುತ್ತದೆ ಎನ್ನುವುದು ಜನರ ಅನುಭವ. ಇಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ತಮ್ಮ ಜೀವನದಲ್ಲಿ ಸಂಭವಿಸಿದ ಅಚ್ಚರಿಯ ಚಮತ್ಕಾರಗಳನ್ನು ಕಣ್ಣೀರಿನಿಂದ ಹೇಳುವ ಭಕ್ತರ ಕಥೆಗಳು ಈ ಪವಿತ್ರ ಧಾಮದ ಶಕ್ತಿಗೆ ಸಾಕ್ಷಿಯಾಗಿವೆ. ಬನ್ನಿ ಭಕ್ತರೇ, ಮೌನದ ಮಹಿಮೆಯ ತಾಣಕ್ಕೆ. ಇದು ಕೇವಲ ಮೂರ್ತಿಯಲ್ಲ, ಮೌನದಲ್ಲಿ ತಪಸ್ಸು ಮಾಡುತ್ತಿರುವ ಜೀವಂತ ಶಕ್ತಿ ನಿಮ್ಮ ಕಣ್ಣೆದುರಿಗೇ ಇದೆ. ಭಕ್ತಿಗೆ ಮೌನವೇ ಅತ್ಯುತ್ತಮ ಅರ್ಪಣೆ ಎಂಬ ಸತ್ಯವನ್ನು ಈ ತಾಣವು ಶತಮಾನಗಳಿಂದ ಭುವನಕ್ಕೆ ಸಾರುತ್ತಿದೆ. ಒಮ್ಮೆ ಇಲ್ಲಿ ಬಂದು ಮೌನದಲ್ಲಿ ಕುಳಿತು ಕಣ್ಣು ಮುಚ್ಚಿ ನೋಡಿರಿ, ಮೌನವೇ ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಮೂರ್ತಿಯ ದಿವ್ಯ ವೈಶಿಷ್ಟ್ಯಗಳು. ಏಕಶಿಲಾ ಸ್ವಯಂಭೂ ಮೂರ್ತಿ, ಪ್ರಕೃತಿಯೇ ತಾಯಿಯಂತೆ ಹೊತ್ತು ತಂದ ಸಂಪೂರ್ಣ ಪ್ರಾಕೃತಿಕ ಕಪ್ಪು ಕಲ್ಲಿನ ಏಕಶಿಲೆಯಿಂದ ರೂಪುಗೊಂಡ ಈ ಮೂರ್ತಿ ಮಾನವನ ಕೆತ್ತನೆಯಲ್ಲ, ಭಗವಂತನದೇ ದಿವ್ಯಕಲೆ. ಅತ್ಯಂತ ಅಪರೂಪದಲ್ಲಿ ಮಾತ್ರ ಕಾಣಬಹುದಾದ ದಕ್ಷಿಣಮುಖಿ ದರ್ಶನ. ದುಷ್ಟಶಕ್ತಿಗಳನ್ನು ತಡೆಯುವ, ಭಕ್ತರ ಮಾರ್ಗದ ಅಡಚಣೆಗಳನ್ನು ನಿವಾರಿಸುವ ಶಕ್ತಿ ಹೊಂದಿದ್ದಾನೆಂಬ ನಂಬಿಕೆ ಇಲ್ಲಿನ ಹೃದಯಗಳಲ್ಲಿ ಬೇರೂರಿದೆ. ಮೂರ್ತಿಯ ಕಣ್ಣುಗಳಲ್ಲಿ ಗಾಢ ತಪಸ್ಸಿನ ಶಾಂತಿ, ತುಟಿಗಳಲ್ಲಿ ಅಚಲ ಭಕ್ತಿ ಮತ್ತು ಆ ದೃಷ್ಟಿಯಲ್ಲೇ ಭಕ್ತರ ಮನದ ಗದ್ದಲವನ್ನು ಶಮನಗೊಳಿಸುವ ದಿವ್ಯಶಕ್ತಿ ಹರಿಯುತ್ತಿದೆ.
ಇಲ್ಲಿ ನಡೆಯುವ ವಾರ್ಷಿಕ ಉತ್ಸವಗಳಲ್ಲಿ ಚೈತ್ರಮಾಸದ ಹನುಮ ಜಯಂತಿ ಅಪರೂಪದ ದಿವ್ಯ ಮಹತ್ವ ಹೊಂದಿದೆ. ಆ ದಿನ ಪ್ರಭಾತದಿಂದಲೇ ದೇವಾಲಯದ ವಾತಾವರಣದಲ್ಲಿ ಭಕ್ತಿಗಂಗೆಯೇ ಹರಿದು ಬರುತ್ತದೆ. ಪಂಚಾಮೃತದಿಂದ ಹನುಮಂತನ ಸ್ವಯಂಭೂ ವಿಗ್ರಹಕ್ಕೆ ಅಭಿಷೇಕ ಮಾಡಿ, ಹೂವಿನ ಹಾರಗಳಿಂದ ಗರ್ಭಗುಡಿಯನ್ನು ಗಂಭೀರ ಭಾವದಲ್ಲಿ ಅಲಂಕರಿಸಲಾಗುತ್ತದೆ. ಅನ್ನ ಸಂತರ್ಪಣೆಯ ಸುವಾಸನೆ ಗಾಳಿ ಜೊತೆ ಹರಿದು ಭಕ್ತರ ಹೃದಯವನ್ನೇ ತಣಿಸುತ್ತದೆ. ಇವೆಲ್ಲವೂ ಸಂಪೂರ್ಣ ಮೌನದಲ್ಲೇ ನಡೆಯುತ್ತದೆ. ಆದರೆ ಆ ಮೌನವೇ ಭಕ್ತಿಯ ಘೋಷ, ಆತ್ಮದ ನಾದ. ಭಕ್ತರ ಮನದಾಳದ ಪ್ರಾರ್ಥನೆಗಳು ಶಬ್ದವಿಲ್ಲದ ಗೀತೆಯಂತೆ ದೇವರ ಹೃದಯ ತಲುಪುತ್ತವೆ ಎಂಬ ನಂಬಿಕೆ ಈ ಸ್ಥಳದ ಶಾಶ್ವತ ಆಧ್ಯಾತ್ಮಿಕ ಆಧಾರವಾಗಿದೆ. ಪ್ರಯಾಣ ಮಾರ್ಗ: ಬೆಳಗಾವಿಯಿಂದ ಅಥಣಿ ಕಡೆಗೆ ನಿತ್ಯ ಬಸ್ಗಳು ಸಂಚರಿಸುತ್ತವೆ. ಅಥಣಿಯಿಂದ ಸ್ಥಳೀಯ ವಾಹನಗಳು, ಆಟೋ, ಟ್ಯಾಕ್ಸಿ ಮೂಲಕ ಸುಲಭವಾಗಿ ಅವರಖೋಡ ತಲುಪಬಹುದು. ಗ್ರಾಮ ಪ್ರವೇಶಿಸುವ ಮುನ್ನವೇ ಮೌನದ ಪಾವನ ವಾತಾವರಣ ನಿಮ್ಮ ಮನಸ್ಸನ್ನು ಆವರಿಸುತ್ತದೆ. ಭಕ್ತರಿಗೆ ಸಲಹೆಗಳು: ದೇವಾಲಯ ಪ್ರವೇಶಿಸುವಾಗ ಸರಳ ಶುದ್ಧ ಉಡುಪು ಧರಿಸಿ. ದೇವಾಲಯದ ಆವರಣದಲ್ಲಿ ಸಂಪೂರ್ಣ ಮೌನ ಪಾಲಿಸುವುದು ಅತ್ಯಂತ ಮುಖ್ಯ. ಇದು ಇಲ್ಲಿ ಶತಮಾನಗಳಿಂದ ನಡೆದು ಬಂದಿರುವ ಮೌನ ಸಂಪ್ರದಾಯ. ಮೊಬೈಲ್, ಕ್ಯಾಮೆರಾ ಹಾಗೂ ಶಬ್ದ ಮಾಡುವ ಯಾವುದೇ ಸಾಧನಗಳನ್ನು ಬಳಸುವುದನ್ನು ತಪ್ಪಿಸಿ. ರಾಮಭಕ್ತ ಹನುಮಂತನ ತಪಸ್ಸಿಗೆ ಭಂಗ ಬಾರದಂತೆ ಮನದಲ್ಲಿ ಮಾತ್ರ ಪ್ರಾರ್ಥನೆ ಸಲ್ಲಿಸಿ.